ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಅಂದರೆ ಶಕ್ತಿ ಯೋಜನಾ ಏನಿದೆ ಅದು ಮಹಿಳೆಯರಿಗೆ ಉಚಿತವಾಗಿ ಒಂದು ಕಡೆ ಸಿಗ್ತಾ ಇದೆ. ಇವಾಗ ಇನ್ನೊಂದು ಕಡೆಯಿಂದ ಸರ್ಕಾರ ಬಸ್ ಟಿಕೆಟ್ ದರನ ಹೆಚ್ಚಳ ಮಾಡೋದಕ್ಕೆ ಮುಂದಾಗಿದೆ. ನಿನ್ನೆ ಸಚಿವ ಸಂಪುಟದಲ್ಲಿ ಸಭೆಯಲ್ಲೂ ಕೂಡ ನಿರ್ಧಾರ ಆಗಿದೆ ಬಸ್ ಟಿಕೆಟ್ ದರನ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಏನು ಬಿಟ್ಟಿದ್ದಾರೆ ಅದು 100ಕ್ಕೆ 100 ಅವರಿಗೆ ಹೆಲ್ಪ್ ಆಗಿದೆ, ಸಹಾಯನೂ ಕೂಡ ಆಗಿದೆ. ಆದರೆ ಇನ್ನೊಂದು ಕಡೆಯಿಂದ 4 ನಿಗಮದ ಸಾರಿಗೆ ಬಸ್ಗಳೇನಿದೆ ಎಲ್ಲ ಟಿಕೆಟ್ ದರನೂ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಇವಾಗ ಜನಗಳು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ, ಹಾಗೆ ವಿರೋಧ ಪಕ್ಷದವರು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೋತಾ ಇದ್ದೀರಾ, ಈ ರೀತಿಯಾಗಿ ಎಲ್ಲ ಮಾಡೋದಾದರೆ ಯಾಕೆ ಕೊಡಬೇಕು, ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡಬೇಕು ಅಥವಾ ಇದರಲ್ಲೇ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಆ್ಯಡ್ ಮಾಡಬೇಕು. ಇವಾಗ ಯಾವ ರೀತಿಯಾಗಿ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಮಾತ್ರನೇ ಅನ್ನಭಾಗ್ಯ ಯೋಜನೆ ಹಣ ಕೊಡ್ತಾ ಇದ್ದೀರಾ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಕೊಡ್ತಾ ಇದ್ದೀರಾ, ಸೊ ಅದೇ ರೀತಿಯಾಗಿ ಉಚಿತ ಬಸ್ ಪ್ರಯಾಣನೂ ಕೂಡ ಮಾಡಿ ಸರ್ಕಾರಕ್ಕೆ ಹೊರೆ ಆಗೋದಿಲ್ಲ ಅಂತೇಳ್ಬಿಟ್ಟು ಸಾಕಷ್ಟು ಮಾಹಿತಿಗಳು ಬರ್ತಾ ಇದೆ. ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಬಸ್ ಟಿಕೆಟ್ ದರನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಯಾಕೆ ನಿರ್ಧಾರ ಮಾಡ್ತು ಅಂತಂದರೆ, ನೀವು ಈ ಒಂದು ಸುದ್ದಿನ ಕೇಳೇ ಇರ್ತೀರಾ, ಡಿಸೆಂಬರ್ 31ನೇ ತಾರೀಕಿಂದ 4 ನಿಗಮದ ಸಾರಿಗೆಯವರು ಕೂಡ ನಾವು ಸ್ಟ್ರೈಕನ್ನು ಮಾಡ್ತೀವಿ, ಮುಷ್ಕರ ಮಾಡ್ತೀವಿ. ಯಾಕಂದರೆ ಅವರು ಕೂಡ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು ಸರ್ಕಾರದ ಮುಂದೆ. ಸರ್ಕಾರ ಅದನ್ನು ಈಡೇರಿಸಿದ್ರೆ ಮಾತ್ರನೇ ನಾವು ಮತ್ತೆ ಮುಂದುವರಿಸ್ತೀವಿ, ಇಲ್ಲ ಅಂತಂದರೆ ಕಠಿಣ ಪ್ರಮಾಣದಲ್ಲಿ ನಾವು ಹೋರಾಟನ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆ ಸರ್ಕಾರಕ್ಕೆ ತಿಳಿಸಿತ್ತು. ಸೊ ಸರ್ಕಾರನೂ ಕೂಡ ಈ ಸಂಕ್ರಾಂತಿ ಮುಗಿದ ನಂತರ ನಾವು ಬೇಡಿಕೆಗಳನ್ನ ಪೂರೈಸ್ತೀವಿ, ನೀವು ಯಾವುದೇ ರೀತಿಯಾದಂಥ ಬಂದ್ ಮಾಡಬೇಡಿ, ನಾವು ಖಂಡಿತವಾಗ್ಲೂ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಹೇಳಿತ್ತು. ಸೊ ಇವಾಗ ಸಾರಿಗೆ ಇಲಾಖೆಗೆ ಸರ್ಕಾರದಿಂದ 6,000 ಕೋಟಿಯಷ್ಟು ಹಣ ಫಂಡ್ ಹೋಗಬೇಕಾಗಿದೆ, ಹಣ ಬ್ಯಾಲೆನ್ಸ್ ಇದೆ. ಸೊ ಅಷ್ಟು ಹಣನ ಕೊಡಬೇಕಂತಂದರೆ ಇವಾಗ ಸರ್ಕಾರಕ್ಕೆ ತುಂಬ ದೊಡ್ಡ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಸರ್ಕಾರನೂ ಕೂಡ ಹೇಳ್ತಾ ಇದೆ ಇಲ್ಲಿ ಟಿಕೆಟ್ ದರನ ಆಲ್ಮೋಸ್ಟ್ ತುಂಬ ವರ್ಷದಿಂದ ಜಾಸ್ತಿ ಮಾಡೇ ಇಲ್ಲ, ಇವಾಗ ನಿಮ್ಮ ಸ್ಯಾಲ್ರಿಗಳನ್ನ ಜಾಸ್ತಿ ಮಾಡಬೇಕಂತಂದರೆ ನಾವು ಟಿಕೆಟ್ ದರನ ಜಾಸ್ತಿ ಮಾಡಲೇಬೇಕಂತೇಳ್ಬಿಟ್ಟು ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಇದು ಒಂದು ರೀತಿಯಲ್ಲಿ ನೋಡೋದಾದರೆ ಇಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅಂತ ಕೊಟ್ಟು ಇನ್ನು ಪುರುಷರ ಹತ್ರ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಆಯಿತು, ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳೋ ರೀತಿಯೇ ಆಯ್ತಲ್ವಾ. ಇಲ್ಲಿ ಟಿಕೆಟ್ ದರ ಅನಿವಾರ್ಯ ಇತ್ತು, ಜಾಸ್ತಿ ಮಾಡಬೇಕಾಗಿತ್ತು ಅಂತೇಳಿ ಇಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಸರ್ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇವಾಗ ಏನು ಸಾರಿಗೆ ನಿಗಮದಿಂದ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಡ್ತಾ ಇದ್ದಾರಲ್ಲ, ಸೊ ಅದನ್ನೆಲ್ಲ ಪೂರೈಸಬೇಕು ಅಂತಂದರೆ ಸರ್ಕಾರ ಟಿಕೆಟ್ ದರನ ಜಾಸ್ತಿ ಮಾಡಲೇಬೇಕಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ಈ ಯೋಜನೆಗಳನ್ನ ಏನು ಕೊಡ್ತಾ ಇದ್ದೀರಾ ಅದನ್ನ ಎಲ್ಲರಿಗೂ ಕೊಡೋದು ಬೇಡ, ಇವಾಗ ಯಾವ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಹಣ ಕೊಡ್ತಾ ಇದ್ದೀರಲ್ವ, ಸೊ ಆ ರೀತಿಯಾಗಿ ಮಾಡಿ, ರೇಷನ್ ಕಾರ್ಡ್ ಇರುವಂಥವ್ರಿಗೆ ಮಾತ್ರನೇ ಉಚಿತ ಬಸ್ ಪ್ರಯಾಣ ಕೊಡಿ, ಸೊ ಆವಾಗ ಸರ್ಕಾರಕ್ಕೂ ಕೂಡ ಹೊರೆ ಆಗೋದಿಲ್ಲ, ಸರ್ಕಾರಕ್ಕೂ ಕೂಡ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ತಿಳಿಸ್ತಾ ಇದ್ದಾರೆ. ನೋಡೋಣ, ಇವತ್ತು ಮತ್ತೆ ಸಚಿವ ಸಂಪುಟ ಸಭೆಯಲ್ಲಿ ಮೀಟಿಂಗ್ ನಡೀತಾ ಇದೆ, ಸರ್ಕಾರ ಮತ್ತೆ ಯಾವ ರೀತಿಯಾಗಿ ಕೈಗೊಳ್ಳುತ್ತೆ, ಇದೇ ತಿಂಗಳು 5ನೇ ತಾರೀಕಿಂದನೇ ಬಸ್ ಟಿಕೆಟ್ ದರ ಜಾಸ್ತಿ ಆಗಬೇಕು ಅಂತೇಳ್ಬಿಟ್ಟು ಇಲ್ಲಿ ಆದೇಶ ಆಗಿರೋದು. 15% ಟಿಕೆಟ್ ದರನ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಜನಗಳು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಫ್ರೀ ಕೊಟ್ಟಿರೋದು ಅವರಿಗೆ ತುಂಬಾ ಹೆಲ್ಪ್ ಆಗಿದೆ. ಬಟ್ ಇಲ್ಲಿ ಪುರುಷರಿಗೆ ಜಾಸ್ತಿ ಮಾಡ್ತಾ ಇರೋದು ಅವರಿಗೆ ಭಾರಿ ಹೊಡೆತ ಬೀಳುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಸರ್ಕಾರ ಈ ಟಿಕೆಟ್ ರೇಟ್ನ ಜಾಸ್ತಿ ಮಾಡ್ತಾ ಇರೋದು ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನೋಡೋಣ, ಸರ್ಕಾರ ಇವತ್ತು ಮತ್ತೆ ಇನ್ನೊಂದು ಮೀಟಿಂಗ್ ನಡೀತಾ ಇದೆ. ಈ ಮೀಟಿಂಗಲ್ಲಿ ಯಾವ ರೀತಿಯಾಗಿ ಡಿಸಿಷನ್ನ ತಗೋತಾರೆ, ಇಲ್ಲಿ 15% ಏನು ಟಿಕೆಟ್ ದರನ ಜಾಸ್ತಿ ಮಾಡಬೇಕಂತೇಳಿ ಫಿಕ್ಸ್ ಆಗಿದೆಯಲ್ಲ ಅದನ್ನು ಕಂಟಿನ್ಯೂ ಮಾಡ್ತಾರಾ ಅಥವಾ ಏನಾದರೂ ಚೇಂಜಸ್ ಮಾಡ್ತಾರಾ? ಇವಾಗ ಆಲ್ಮೋಸ್ಟ್ ಕಂಟಿನ್ಯೂ ಆಗೋ ಚಾನ್ಸಸ್ಸೇ ಇದೆ. ಕಂಟಿನ್ಯೂ ಆದರೂ ಕೂಡ ಏನೂ ಮಾಡೋದಕ್ಕಾಗಲ್ಲ, ಸ್ವಲ್ಪ ಬೈಕೋತಾರೆ ಮತ್ತು ಇನ್ನು ಮುಂದೆ ಅನಿವಾರ್ಯ ಆದ ಹಾಗೇ ನಡ್ಕೊಂಡು ಹೋಗ್ತಾ ಇರುತ್ತೆ. ನೋಡೋಣ, ಮತ್ತೆ ಏನಾದರೂ ಹೊಸದಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.